ಎಲ್ರಿಗೂ ನಮಸ್ಕಾರ. ಒಂಬತ್ತು ಗುರುವಾರ ಸಾಯಿ ಬಾಬಾ ವ್ರತಾಚರಣೆ ಮಾಡುವುದರಿಂದ ನಿಮ್ಮ ಬಯಕೆಗಳು ಪೂರ್ಣಗೊಳ್ಳುವುದು. ಸಾಯಿಬಾಬಾ ವ್ರತಾಚರಣೆ ಮಾಡುವುದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಗುರುವಾರವೆಂದಾಕ್ಷಣ ಮೊದಲು ನಮ್ಮ ನೆನಪಿಗೆ ಬರೋದು ರಾಘವೇಂದ್ರ ಸ್ವಾಮಿಯ ಆರಾಧನೆ ಮತ್ತು ಸಾಯಿಬಾಬಾರ ಆರಾಧನೆ. ಗುರುವಾರದಂದು ಸಾಯಿಬಾಬಾರನ್ನು ಪೂಜಿಸುವುದು ಹೇಗೆ? ಈ ದಿನ ಪಠಿಸಬೇಕಾದ ಸಾಯಿಬಾಬಾ ಮಂತ್ರ ಯಾವುದು? ಸಾಯಿಬಾಬಾ ವ್ರತವನ್ನು ಆಚರಿಸುವಾಗ ಯಾವ ವ್ರತಕಥೆಯನ್ನು ಓದಬೇಕು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡೋಣ. ಸಾಯಿಬಾಬಾ ಹಿಂದೂಗಳು ಮತ್ತು ಮುಸ್ಲಿಮರಲ್ಲಿ ಜನಪ್ರಿಯ ವ್ಯಕ್ತಿ. ಅವರನ್ನು ದೇವರ ಅವತಾರ ಎಂದು ನಂಬಲಾಗಿದೆ. ಸಾಯಿಬಾಬಾರವರು ಬೋಧನೆಗಳು ಹಿಂದೂ ಧರ್ಮ ಮತ್ತು ಮತ್ತು ಇಸ್ಲಾಂ ಎರಡು ಅಂಶಗಳನ್ನು ಸಂಯೋಜಿಸಿವೆ. ಅವರು ಪ್ರೀತಿ, ಸಹನೆ, ಸಂತೃಪ್ತಿ, ದಾನ ಮತ್ತು ಆಂತರಿಕ ಶಾಂತಿಯ ಸಂಹಿತೆಯನ್ನು ಕಲಿಸಿದರು. ಸಬ್ಕಾ ಮಾಲೀಕ್ ಏಕೆ ಅಂದರೆ ದೇವರು ಒಬ್ಬನೇ. ಶಿರಡಿ ಸಾಯಿಬಾಬಾ ಬಗ್ಗೆ ಅನೇಕ ಕಥೆಗಳಿವೆ. ಅವರ ಹಲವಾರು ಪವಾಡಗಳು ಕೇಳಿ ಬರುತ್ತಲೇ ಇರುತ್ತವೆ. ಹಾಗಾಗಿಯೇ ಶಿರಡಿ ದೇವಾಲಯಕ್ಕೆ ದೊಡ್ಡ ಭಕ್ತಗಣವೇ ಇದೆ. ಯಾರಾದರೂ ಒಬ್ಬರು ಸತತ ಒಂಬತ್ತು ಗುರುವಾರಗಳಂದು ವ್ರತವನ್ನು ಆಚರಿಸಿದರೆ ಅಥವಾ ಉಪವಾಸ ಮಾಡಿದರೆ ಆ ವ್ಯಕ್ತಿಯು ಸಾಯಿಬಾಬಾರ ಆಶೀರ್ವಾದವನ್ನು ಪಡೆಯುತ್ತಾನೆ ಎಂದು ನಂಬಲಾಗಿದೆ. ಇದರಿಂದ ವ್ಯಕ್ತಿಯ ಎಲ್ಲ ಆಸೆಗಳು ಪೂರೈಸಲಾಗುತ್ತದೆ ಮತ್ತು ಅವನು ಅಥವಾ ಅವಳು ಸಮೃದ್ಧಿ ಮತ್ತು ಯಶಸ್ಸಿನಿಂದ ಆಶೀರ್ವಾದ ಪಡೆಯುತ್ತಾರೆ. ಸಾಯಿಬಾಬಾರ ಅನೇಕ ಭಕ್ತರು ಈ ಗುರುವಾರದ ವ್ರತದಿಂದ ಪ್ರಯೋಜನ ಪಡೆಯುತ್ತಾರೆ. ಇದೊಂದು ಸರಳ ವ್ರತವಾಗಿದ್ದು ಕಠಿಣ ತಪಸ್ಸು ಬೇಕಾಗಿಲ್ಲ. ಆದ್ದರಿಂದ ನೀವು ಸಾಯಿಬಾಬಾರವರನ್ನು ಗುರುವಾರ ವ್ರತವನ್ನು ಆಚರಿಸಲು ಯೋಚಿಸುತ್ತಿದ್ದರೆ ಅವರ ಆಶೀರ್ವಾದವನ್ನು ಪಡೆಯಲು ನೀವು ತಿಳಿದುಕೊಳ್ಳಬೇಕಾದ ಮತ್ತು ಅನುಸರಿಸಬೇಕಾದ ಕೆಲವು ವಿಷಯಗಳು ಇಲ್ಲಿವೆ. ಈಗ ನೋಡೋಣ. ಸಾಯಿಬಾಬಾ ಗುರುವಾರ ವ್ರತ ತಿಳಿಯಬೇಕಾದ ವಿಷಯಗಳು ಹೀಗಿದೆ. ಈ ವ್ರತವನ್ನು ಯಾವುದೇ ಜಾತಿ ಅಥವಾ ಧರ್ಮದ ಭೇದವಿಲ್ಲದೆ ಯಾರು ಬೇಕಾದರೂ ಆಚರಿಸಬಹುದು. ಈ ವ್ರತವನ್ನು ಗುರುವಾರದಂದು ಮಾತ್ರ ಪ್ರಾರಂಭಿಸಬೇಕು. ಅದರ ನಂತರ ನೀವು ಸತತ ಒಂಬತ್ತು ಗುರುವಾರ ಉಪವಾಸ ಮಾಡಬೇಕು. ಉಪವಾಸದ ಸಮಯದಲ್ಲಿ ನೀವು ಖಾಲಿ ಹೊಟ್ಟೆಯಲ್ಲಿ ಇರಬಾರದು. ಬದಲಿಗೆ ನೀವು ಹಣ್ಣು, ಹಾಲು, ಜ್ಯೂಸ್ ಇತ್ಯಾದಿಗಳನ್ನು ತಿನ್ನಬೇಕು. ನೀವು ದಿನಕ್ಕೆ ಒಂದು ಬಾರಿ ಮಾತ್ರ ಊಟ ಮಾಡಬಹುದು. ಸಾಧ್ಯವಾದರೆ ನೀವು ಗುರುವಾರ ಸಾಯಿ ದೇವಸ್ಥಾನಕ್ಕೆ ಭೇಟಿ ನೀಡಬಹುದು. ಮನೆಯಲ್ಲಿ ನೀವು ಬೆಳಿಗ್ಗೆ ಮತ್ತು ಸಂಜೆ ಪ್ರಾರ್ಥನೆ ಮಾಡಿದರೆ ಒಳ್ಳೆಯದು. ಪ್ರಾರ್ಥನೆಯ ಸಮಯದಲ್ಲಿ ನೀವು ಮೊದಲು ಮರದ ಹಲಗೆಯನ್ನು ಸ್ವಚ್ಛವಾದ ಸ್ಥಳದಲ್ಲಿ ಇಡಬೇಕು. ಹಲಗೆಯನ್ನು ಸ್ವಚ್ಛವಾದ ಹಳದಿ ಬಟ್ಟೆಯಿಂದ ಮುಚ್ಚಿ ಅದರ ಮೇಲೆ ಸಾಯಿಬಾಬಾರವರ ಪ್ರತಿಮೆ ಅಥವಾ ಚಿತ್ರವನ್ನು ಇರಿಸಬೇಕು. ಪ್ರತಿಮೆ ಅಥವಾ ಚಿತ್ರದ ಹಣೆಯ ಮೇಲೆ ಸ್ವಲ್ಪ ಕುಂಕುಮವನ್ನು ಹಾಕಿ ದೇವರಿಗೆ ಹೂವಿನ ಮಾಲೆ ಮತ್ತು ಹಣ್ಣುಗಳನ್ನು ಅರ್ಪಿಸಿ. ಸಾಯಿಬಾಬಾರವರ ಬೋಧನೆಗಳ ಪುಸ್ತಕವನ್ನು ಓದಿ ಮತ್ತು ಅದನ್ನು ಪೂರ್ಣಗೊಳಿಸಿದ ನಂತರ ದೇವರಿಗೆ ಅರ್ಪಿಸಿದ ಆಹಾರವನ್ನು ವಿತರಿಸಬೇಕು. ಒಂಬತ್ತನೇ ಗುರುವಾರ ಐದು ಬಡವರಿಗೆ ಆಹಾರ ನೀಡಬಹುದು. ನಿಮ್ಮ ಕೈಲಾದಷ್ಟು ನೀವು ದಾನ ಮಾಡಬಹುದು. ಇನ್ನು ಋತುಚಕ್ರದ ಕಾರಣದಿಂದ ಮಹಿಳೆಯು ಗುರುವಾರ ವ್ರತವನ್ನು ತಪ್ಪಿಸಿಕೊಂಡರೆ ಆ ಗುರುವಾರವನ್ನು ಬಿಟ್ಟು ಮುಂದಿನ ವಾರ ಪ್ರಾರಂಭಿಸಬಹುದು. ಒಂಬತ್ತನೇ ಗುರುವಾರದಂದು ವ್ರತವನ್ನು ಮುಕ್ತಾಯಗೊಳಿಸಲಾಗುತ್ತದೆ. ಅಂದು ಐದು ಬಡವರಿಗೆ ಊಟ ನೀಡಬೇಕು. ಬಾಬಾರವರ ಪ್ರಸಾದವನ್ನು ಮನೆಯವರಿಗೆಲ್ಲ ಹಂಚಿ ನೀವು ಸಹ ಸ್ವೀಕರಿಸಬಹುದು. ಸಾಯಿಬಾಬಾ ವ್ರತಕಥೆ ಹೀಗಿದೆ. ಕೋಕಿಲ ಎಂಬ ಮಹಿಳೆ ಮತ್ತು ಆಕೆಯ ಪತಿ ಮಹೇಶ್ ಭಾಯ್ ಗುಜರಾತ್ನ ನಗರದಲ್ಲಿ ವಾಸಿಸುತ್ತಿದ್ದರು. ಇಬ್ಬರು ಪರಸ್ಪರ ಪ್ರೀತಿಯಿಂದ ಬದುಕುತ್ತಿದ್ದರು. ಆದರೆ ಮಹೇಶ್ ಭಾಯಿಯ ಸ್ವಭಾವವು ಜಗಳವಾಡುವುದಾಗಿತ್ತು. ಮತ್ತೊಂದೆಡೆ ಕೋಕಿಲ ತುಂಬ ಧಾರ್ಮಿಕ ಮಹಿಳೆ, ಯಾವಾಗಲೂ ದೇವರನ್ನು ನಂಬುತ್ತಿದ್ದಳು. ಅವಳ ಜಗಳದ ಸ್ವಭಾವದಿಂದಾಗಿ ಗಂಡನ ವ್ಯಾಪಾರ ಉದ್ಯೋಗ ನಿಂತು ಹೋಗಿ ಬೇರೆ ಆದಾಯವೂ ಇರಲಿಲ್ಲ. ಉದ್ಯೋಗದ ಕುಂಠಿತದಿಂದಾಗಿ ಮಹೇಶ್ ಭಾಯ್ ಇಡೀ ದಿನ ಮನೆಯಲ್ಲಿಯೇ ಇರಲು ಪ್ರಾರಂಭಿಸಿದರು ಮತ್ತು ಇದರಿಂದ ತಪ್ಪು ದಾರಿ ಹಿಡಿಯಲು ಆರಂಭಿಸಿದರು. ಅವನು ಕೆಲಸವಿಲ್ಲದೆ ಖಾಲಿ ಇದ್ದುದರಿಂದ ಅವನ ಸ್ವಭಾವವು ಮತ್ತಷ್ಟು ಉದ್ವೇಗಕ್ಕೆ ಒಳಗಾಯಿತು. ಒಂದು ದಿನ ಮಧ್ಯಾಹ್ನದ ಸಮಯದಲ್ಲಿ ಒಬ್ಬ ಮುದುಕ ಅವನ ಮನೆ ಬಾಗಿಲಲ್ಲಿ ನಿಂತು ಬೇಳೆ ಮತ್ತು ಅಕ್ಕಿ ಕೇಳಿದನು. ಧಾರ್ಮಿಕ ಸ್ವಭಾವದ ಕೋಕಿಲ ಬೇಳೆ ಮತ್ತು ಅಕ್ಕಿಯನ್ನು ನೀಡಿ ಮುದುಕನಿಗೆ ಎರಡು ಕೈಗಳಿಂದ ನಮಸ್ಕರಿಸಿದಳು. ಮುದುಕನು ಸಾಯಿಬಾಬಾರ ಪರಮ ಭಕ್ತನಾಗಿದ್ದನು ಹಾಗೂ ಆಕೆಯನ್ನು ಸುಖ ಸಂತೋಷದಿಂದಿರು ಎಂದು ಆಶೀರ್ವದಿಸಿದನು. ಆಗ ಕೋಕಿಲ, ಸ್ವಾಮಿ, ಸುಖ ನನ್ನ ಅದೃಷ್ಟದಲ್ಲಿಲ್ಲ ಎಂದು ಹೇಳಿ ನಡೆದ ಘಟನೆಯನ್ನು ಹೇಳಿಕೊಳ್ಳುತ್ತಾಳೆ. ಆಗ ಆ ಮುದುಕನು ಸಾಯಿಬಾಬಾರವರ ಉಪವಾಸದ ಬಗ್ಗೆ ಕೋಕಿಲಾಗೆ ತಿಳಿಸಿದರು. ಈ ವ್ರತವನ್ನು ಆಚರಿಸುವುದರಿಂದ ಸಕಲ ಇಷ್ಟಾರ್ಥಗಳು ನೆರವೇರುತ್ತದೆ ಹಾಗೂ ಬಾಬಾರವರ ಆಶೀರ್ವಾದ ಸದಾ ಅವರ ಮನೆಯಲ್ಲಿ ನೆಲೆಸುತ್ತದೆ ಎಂದು ಸಲಹೆಯನ್ನು ನೀಡಿದರು. ಆ ಮುದುಕನ ಮಾತಿನಂತೆ ಕೋಕಿಲ ಒಂಬತ್ತು ಗುರುವಾರದವರೆಗೆ ಉಪವಾಸ ಮಾಡಿದಳು. ಆತ ಹೇಳಿದಂತೆ ಎಲ್ಲ ಕೆಲಸಗಳನ್ನು ಮಾಡಿದಳು. ಸ್ವಲ್ಪ ಸಮಯದ ನಂತರ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗತೊಡಗಿತು. ಗಂಡ ಹೆಂಡತಿ ಇಬ್ಬರು ಸುಖವಾಗಿ ಬಾಳಲು ಆರಂಭಿಸಿದರು. ಅವರ ವ್ಯಾಪಾರ ಉದ್ಯೋಗದಲ್ಲಿ ಮತ್ತೆ ಅಭಿವೃದ್ಧಿ ಪ್ರಾರಂಭವಾಯಿತು ಮತ್ತು ಮಹೇಶ್ ಭಾಯ್ ಸ್ವಭಾವವೂ ಬದಲಾಯಿತು. ಒಂದು ದಿನ ಕೋಕಿಲ ಸೋದರ ಮಾವ ಸೂರತ್ನಿಂದ ಬಂದಿದ್ದರು. ಹೀಗೆ ಮಾತುಕತೆಯಲ್ಲಿ ಅವರು ತಮ್ಮ ಮಕ್ಕಳು ಅಧ್ಯಯನ ಮತ್ತು ಬರವಣಿಗೆಯಲ್ಲಿ ಗಮನ ಹರಿಸುವುದಿಲ್ಲ, ಇದರಿಂದಾಗಿ ಅವರು ಪರೀಕ್ಷೆಯಲ್ಲಿಯೂ ವಿಫಲರಾಗುತ್ತಿದ್ದಾರೆ ಎಂಬುದನ್ನು ಹೇಳುತ್ತಾರೆ. ಆಗ ಕೋಕಿಲ ಒಂಬತ್ತು ಗುರುವಾರದವರೆಗೆ ಸಾಯಿಬಾಬಾರ ವ್ರತವನ್ನು ಆಚರಿಸುವಂತೆ ಹೇಳುತ್ತಾಳೆ. ಇದರಿಂದ ಅವರು ಕೂಡ ಪ್ರಯೋಜನವನ್ನು ಪಡೆದುಕೊಳ್ಳುತ್ತಾರೆ. ಈ ಸಾಯಿ ಮಂತ್ರಗಳನ್ನು ಪಠಿಸಿ. ಗುರುವಾರ ಸಾಯಿಬಾಬಾರವರ ಉಪವಾಸದಲ್ಲಿ ಇವುಗಳನ್ನು ಯಾವುದಾದರೂ ಒಂದು ಮಂತ್ರವನ್ನು ತಪ್ಪದೆ ಪಠಿಸಬೇಕು. ಇದರಿಂದ ನೀವು ಸಾಯಿಬಾಬಾರ ವಿಶೇಷ ಕೃಪೆಗೆ ಪಾತ್ರರಾಗಬಹುದು. ಮಂತ್ರಗಳು ಹೀಗಿವೆ.
ಓಂ ಸಾಯಿರಾಮ್, ಓಂ ಸಾಯಿ ಗುರುವಾಯ ನಮಃ, ಓಂ ಸಾಯಿ ದೇವಾಯ ನಮಃ, ಓಂ ಶಿರ್ಡಿ ದೇವಾಯ ನಮಃ, ಓಂ ಸಮಾಧಿ ದೇವಾಯ ನಮಃ, ಓಂ ಸರ್ವೇ ದೇವಾಯ ರೂಪಾಯ ನಮಃ, ಓಂ ಮಾಲಿಕಾಯ ನಮಃ. ಗುರುವಾರದಂದು ಕೇವಲ ಸಾಯಿಬಾಬರನ್ನು ಮಾತ್ರವಲ್ಲ, ರಾಘವೇಂದ್ರ ಸ್ವಾಮಿಯನ್ನು ಕೂಡ ಪೂಜಿಸಲಾಗುತ್ತದೆ. ಒಂದು ವೇಳೆ ನೀವು ಗುರುವಾರದಂದು ಸಾಯಿಬಾಬರನ್ನು ಪೂಜಿಸುತ್ತಿದ್ದರೆ ಈ ವಿಡಿಯೋದಲ್ಲಿ ತಿಳಿಸಿದಂತೆ ಅವರನ್ನು ಪೂಜಿಸಬಹುದು ಹಾಗೂ ಈ ಎಲ್ಲ ಸಾಯಿಬಾಬಾ ಮಂತ್ರವನ್ನು ಪಠಿಸಬಹುದು. ಈ ಮಂತ್ರಗಳು ಹೆಚ್ಚು ಪ್ರಭಾವಕಾರಿಯಾಗಿದೆ. ಓಂ ಸಾಯಿರಾಮ್. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆಲ್ಲರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. Thank you for watching. ಎಲ್ಲರಿಗೂ ಧನ್ಯವಾದಗಳು.